ಪ್ರಕೃತಿಯ ಮಡಿಲಲ್ಲಿ ಹಸಿರು ಯೋಗ ದಿನಾಚರಣೆ, ಹಸಿರು ಉಸಿರು, ಯೋಗ ಆರೋಗ್ಯ, ಪರಿಸರ ಸ್ನೇಹಿ ಅಭಿಯಾನ ಮತ್ತು ಯೋಗ ಮಹತ್ವದ ಸಾರಿದ ಹರಿತ್ ಯೋಗ. ನಂದಿಬೆಟ್ಟದ ಜೆ.ಎಂ.ಮ್ಯಾರೀಯಟ್ ಗ್ಘಾಲ್ ಶೇರ್ ಕ್ಲಬ್ನಲ್ಲಿ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಹರಿತ್ ಯೋಗ ವತಿಯಿಂದ ಆಧ್ಯಾತ್ಮಿಕವಾಗಿ ಮಹತ್ವದ ತಾಣವಾದ ಪರಿಸರ ನಿಧಿಯಾದ ನಂದಿ ಬೆಟ್ಟದಲ್ಲಿ ಯೋಗ ದಿನಾಚರಣೆ ಆಚರಣೆ. ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್ ರವರು, ಅಂತಾರಾಷ್ಟ್ರೀಯ ಮಾನವತಾವಾದಿ ಡಾಕ್ಟರ್ ಸಂಜನಾ ಜಾನ್, ಮಾಜಿ ಕುಲಪತಿಗಳಾದ ಡಾಕ್ಟರ್ ವೇಣುಗೋಪಾಲ್, ಅಂತಾರಾಷ್ಟ್ರೀಯ ಕ್ರೀಡಾಪಟು ಮಂಜುನಾಥ್ ಹೆಗ್ಡೆರವರು, ಯುಎಚ್ಆರ್ಎಸ್ಎಫ್ ಅಧ್ಯಕ್ಷರಾದ ಸಿ.ಡಿ. ಕಿರಣ್ ರವರು ಯೋಗ ದಿನಾಚರಣೆಗೆ ಚಾಲನೆ ನೀಡಿದರು. ನೂರಾರು ಯೋಗಪಟುಗಳು ಭಾಗವಹಿಸಿದರು. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ರವರು ಮಾತನಾಡಿ, ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆ ಇಡೀ ಪ್ರಪಂಚಕ್ಕೆ ಕೊಡುಗೆಯಾಗಿ ಆಯುರ್ವೇದ ಮತ್ತು ಯೋಗ ನೀಡಿದ್ದಾರೆ. ನಮ್ಮ ದೇಶ ಆಧ್ಯಾತ್ಮಿಕ, ಆಯುರ್ವೇದ, ಯೋಗದಲ್ಲಿ ಇಡೀ ಪ್ರಪಂಚಕ್ಕೆ ವಿಶ್ವ ಗುರುವಾಗಿದ್ದೇವೆ. ಋಷಿ ಸಮಾನವಾಗಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ವಿಶ್ವಕ್ಕೆ ಯೋಗದ ಮಹತ್ವ ಸಾರಿದರು. ಸಿ.ಡಿ. ಕಿರಣ್ ರವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿರವರ ನೇತೃತ್ವದಲ್ಲಿ ಯೋಗ ದಿನಾಚರಣೆಯನ್ನ ಇಡೀ ವಿಶ್ವವು ಆಚರಿಸುವಂತೆ ಮತ್ತು ಯೋಗದ ಮಹತ್ವವನ್ನ ಸಾರಿದರು. ಇದರ ಪ್ರಯುಕ್ತ ಪರಿಸರದ ಜೊತೆಯಲ್ಲಿ ಯೋಗದ ಮಹತ್ವ ತಿಳಿಸಲು ಹರಿತ್ ಯೋಗ ಆಚರಿಸಲಾಗುತ್ತಿದೆ. ಹರಿತ್ ಯೋಗ ಎಂದರೆ ಹಸಿರು ಯೋಗ ಎಂದರ್ಥ. ಯೋಗ ದೇಹ ಮತ್ತು ಮನಸ್ಸಿಗೆ ಹಸಿರು ಬೆಳೆದು ಉಸಿರಾಗಿ ಬಳಸಿಕೊಂಡು ಆರೋಗ್ಯವಂತರಾಗಿ ಬಾಳುವುದು. ಹಸಿರು ಯೋಗದ ಉದ್ದೇಶವೆಂದರೆ ಭೂಮಿಯ ಫಲವತ್ತತೆ ಉಳಿಸಿಕೊಳ್ಳುವುದು ಮತ್ತು ಸಸಿ ನೆಟ್ಟು ಹಸಿರು ಪರಿಸರ ಉಳಿಸಿಕೊಳ್ಳುವುದು, ಪ್ರಕೃತಿ ಉಳಿಸಿಕೊಳ್ಳುವುದು, ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಹಸಿರು ಯೋಗದ ಉದ್ದೇಶ ಎಂದು ಹೇಳಿದರು. ಹಸಿರು ಯೋಗದ ಪ್ರಯುಕ್ತ ತಾಯಿಯ ಹೆಸರಿನಲ್ಲಿ ಸಸಿ ನೆಟ್ಟು ಪೋಷಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಶೂನ್ಯ ತ್ಯಾಜ್ಯ ನಿರ್ವಹಣೆ ಕುರಿತು ಅರಿವು ಮೂಡಿಸಲಾಯಿತು. ಕೇಂದ್ರ ಸರ್ಕಾರದ ಆಯುಷ್ ಇಲಾಖೆ, ಬಿಸ್ಲೇರಿ, FH&RA India ಮತ್ತು Davos media cum Prestige group ಸಹಕಾರ ನೀಡಿದರು.
ನಾವು ಇವತ್ತಿಲ್ಲಿ ನಂದಿ ಬೆಟ್ಟದ ತಪ್ಪಲಿನಲ್ಲಿ ಹರಿತ್ ಯೋಗದ ಒಂದು ಪ್ರಯೋಗವನ್ನು ಆಚರಿಸ್ಲಿಕ್ಕೋಸ್ಕರ ನಾವಿಲ್ಲಿ ಇವತ್ತೆಲ್ಲ ನಾವಿಲ್ಲಿ ಸೇರಿದ್ದೀವಿ. ಈ ಹರಿತ್ ಯೋಗ ಅಂದರೆ ನಾವು ಕನ್ನಡದಲ್ಲಿ ಅದನ್ನು ಹಸಿರು ಯೋಗ ಅಂತ ಕರಿಬೋದು. ಯೋಗವನ್ನು ಪ್ರಕೃತಿ ಜೊತೆ ಸಮನ್ವಯಗೊಳಿಸಿ ಹರಿತ್ ಯೋಗ ಅಂತ ಆಚರಣೆ ಮಾಡಲಿಕ್ಕೆ ಈ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ 10 ಕಾರ್ಯಕ್ರಮಗಳಲ್ಲಿ ಒಂದಾದಂಥ ಈ ಹರಿತ್ ಯೋಗವನ್ನು ನಾವು ನಂದಿ ಬೆಟ್ಟದ ತಪ್ಪಲಲ್ಲಿ ಆಚರಿಸ್ತಾ ಇದ್ದೀವಿ. ಮುಖ್ಯವಾಗಿ ನಂದಿ ಬೆಟ್ಟದ ತಪ್ಪಲಲ್ಲೇ ಆಚರಿಸಲಿಕ್ಕೆ ಕಾರಣ ಏನು ಅಂದರೆ, ಯೋಗವನ್ನು ಪರಿಸರದ ಜೊತೆಯಲ್ಲಿ ಸಮೀಕರಿಸಿದ್ದಾರೆ. ಹಾಗಾಗಿ ನಂದಿ ಬೆಟ್ಟ ಅಂದರೆ ಪರಿಸರ, ಅದಕ್ಕೆ ಅದರದೇ ಆದಂಥ ಜೀವ ವೈವಿಧ್ಯ, ಸಸ್ಯ ವೈವಿಧ್ಯ, ಅದರದೇ ಆದಂಥ ಒಂದು ವಿಶಿಷ್ಟವಾದಂಥ ಪ್ರಕೃತಿ ಸಂಪತ್ತನ್ನು ಹೊಂದಿರುವಂಥ ಈ ತಾಯಿಯ ಮಡಿಲಲ್ಲೇ ನಾವು ಈ ಹರಿತ್ ಯೋಗವನ್ನು ಆಚರಿಸೋದು ಅರ್ಥಪೂರ್ಣ ಅಂತೇಳಿ ನಾವು ಇವತ್ತೆಲ್ಲ ಸೇರಿ ಈ ಹರಿತ್ ಯೋಗವನ್ನು ಆಚರಿಸಿದ್ದೀವಿ.
ಇವತ್ತು ನಂದಿ ಬೆಟ್ಟಲಿನ ತಪ್ಪಲಿನಲ್ಲಿ ಇಂತಹ ಸುಂದರವಾಗಿರ್ತಕ್ಕಂಥ ಒಂದು ಪರಿಸರದಲ್ಲಿ ಬೆಳಗಿನ ಜಾವ ನೂರಾರು ವಿದ್ಯಾರ್ಥಿಗಳು ಸೇರಿ ಹರಿತ ಯೋಗ ಮತ್ತು ವನಮಹೋತ್ಸವವನ್ನು ಆಚರಣೆ ಮಾಡುವಂತಹ ಒಂದು ಸಂಧಿಕಾಲದಲ್ಲಿ ಶ್ರೀ ಮಂಜುನಾಥ್ ಹೆಗಡೆ ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟು ಅವರ ನೇತೃತ್ವದಲ್ಲಿ ಇವತ್ತು ನಡೆದಂಥ ಕಾರ್ಯಕ್ರಮ ಇದೊಂದು ರೀತಿಯಲ್ಲಿ ಯುವಕರಿಗೆ ಸಂದೇಶ. ಆರೋಗ್ಯ ಮತ್ತು ಸ್ವಾಸ್ಥ್ಯವನ್ನು ಕಾಪಾಡಬೇಕಾದ್ರೆ ಯಾವುದೇ ದುಷ್ಪರಿಣಾಮ ಇಲ್ಲದೆ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ವ್ಯವಸ್ಥೆ ಇದ್ರೆ ಅದು ಯೋಗಾಸನ. ಅದು ನಮ್ಮ ಭಾರತ ದೇಶದ ಕೊಡುಗೆ, ಪ್ರಪಂಚಕ್ಕೆ ಕೊಡುಗೆ. ಮತ್ತು ಋಷಿಮುನಿಗಳು ಕೊಟ್ಟಂತ ಈ ಕೊಡುಗೆಯನ್ನ ಪ್ರಪಂಚಕ್ಕೆ ಕೊಂಡೊಯ್ಯತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸಿಗೆ ಇವತ್ತು ಅನುಗುಣವಾಗಿ ಈ ಒಂದು ಕಾರ್ಯಕ್ರಮ ನಡೆದಿದೆ. ನಾನು ಯುವಕರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ನೀವು ಜಿಮ್ಮಿಗೆ ಹೋಗ್ತೀರಿ, ಬೇರೆ ಬೇರೆ ಎಕ್ಸಸೈಸ್ ಮಾಡ್ತೀರಿ, ಆದರೆ ಯೋಗಾಸನದಷ್ಟು ಉತ್ತಮವಾಗಿರ್ತಕ್ಕಂಥ ಯಾವುದೇ ಒಂದು ಸ್ವಾಸ್ಥ್ಯ ಸಂಬಂಧಿತವಾಗಿರ್ತಕ್ಕಂಥ ಒಂದು ವ್ಯಾಯಾಮ ಬೇರೆ ಇಲ್ಲ. ಅದನ್ನು ಆದಷ್ಟು ಅಳವಡಿಸಿಕೊಳ್ಳಿ ಅಂತಕ್ಕಂಥ ಒಂದು ಮಾಜಿ ಕ್ರೀಡಾ ಮಂತ್ರಿಯಾಗಿ ಈ ಒಂದು ವಿನಂತಿಯನ್ನು ಯುವಕರಿಗೆ ಮಾಡ್ತಾರೆ.
हम युवाओं को ये बोलना चाहते हैं कि हम सब के लिए the most important message is हमारा हेल्थ। और honourable prime minister Narendra Modi ji ने इतना बढ़िया movement yoga to the world, हम सबके लिए नहीं पूरी दुनिया को ये लेके गया है। अब 10 साल, this is a 10th year of yoga to the world by our Prime Minister Narendra Modi ji. And आज ये बेंगलुरु नंदी हिल्स में जो प्रेस्टीज गोल्फ शायर गोल्फ का क्लब में हम ये मूवमेंट को प्रोपगेट कर रहे हैं with the background of Nandi Hills. हमें सस्टेनेबिलिटी को लेते हुए आगे जाना है और Yoganandishwara, Bhoganandishwara temples, the 5 rivers, पांचों रिवर्स जो थे सब आज जा चुके हैं। बट हम ये मूवमेंट को लेते हुए, हमारा विजन को युवाओं को लेते हुए ये आगे लेना चाहते हैं कि हेल्थ एंड सस्टेनेबिलिटी एक है। और we are very proud that Harit Yoga movement with FHRAI, Ayush Ministry, हम आज बेंगलुरु में at the Nandi Hills venue we are taking this forward.
ಈ ಯೋಗ ನಮ್ಮ ದೇಶದಲ್ಲಿ 5000 ವರ್ಷ ಹಿಂದೆ ಇದೆ. Shiva is the incarnation of yoga. June 21ನೇ ತಾರೀಕು ಭೂಮಿ ಮೇಲೆ ಹೆಚ್ಚು ಲಾಂಗೆಸ್ಟ್ ಡೇ ಇರುತ್ತೆ. ಅದನ್ನು ನಾವು ಯೋಗ ಡೇ ಅಂತ ಆಚರಿಸ್ತೀವಿ. ಯಾಕಂದರೆ ಆ ದಿವಸ ಶಿವ ಅವರ ಭಕ್ತರಿಗೆ ಯೋಗ ಪ್ರಚಾರ ಮಾಡಿ ಅವ್ರಿಗೆ ಯೋಗ ಅಭ್ಯಾಸ ಕಲಿಸ್ತಾರೆ. ನಾನು ಮಕ್ಕಳಿಗೆ ಪಾಠ ಮಾಡುವಾಗ ಮೊದಲನೇ ಇದು ಅವರಿಗೆ ಹೇಳ್ತಾ ಇರೋದು, ಸಪ್ತ ಸೂತ್ರಗಳನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಆ ಸಪ್ತ ಸೂತ್ರಗಳು ಯಾವುದಂದ್ರೆ, a sound body, a sound mind. Sound body ಬೇಕಂದ್ರೆ ಹಠ ಯೋಗ, ಸಿಂಪಲ್ ಎಕ್ಸಸೈಸ್, ಆ ಯೋಗವನ್ನು ಅಭ್ಯಾಸ ಮಾಡಬೇಕು. ಮತ್ತೆ ನಮ್ಮ ಮನಸ್ಸು ಕಾಮ್ ಆಗಿರ್ಬೇಕಂದ್ರೆ ಇದೇನು ಮೆಡಿಟೇಷನ್ is required. Heart ಭಾಳ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ you have to walk. ನಮ್ಮ ಶ್ವಾಸಕೋಶವನ್ನು ಹೆಲ್ತಿಯಾಗಿ ಇಟ್ಕೊಳ್ಬೇಕಂದ್ರೆ ಅದಕ್ಕೆ ಪ್ರಾಣಾಯಾಮ ಬೇಕು. ಮತ್ತು ಸಾತ್ವಿಕ ಫುಡ್ ಅಂದರೆ ಭಾಳ ಎಣ್ಣೆ ಪದಾರ್ಥಗಳು ಅದು ಇದು ಉಪಯೋಗಿಸ್ಕೊಳ್ಬೇಕು. ನಾನು ಹೇಳ್ತಾ ಇರ್ತೀನಿ ನಮ್ಮ ಮಕ್ಕಳಿಗೆ, no coffee, no tea, no alcohol, no drugs and no tobacco. ಈ ಐದನ್ನು ಬಿಟ್ಟರೆ ನೀವು ಎಲ್ಲ ಶರೀರವನ್ನು ಭಾಳ ಚೆನ್ನಾಗಿ ಇಟ್ಕೊಳ್ತೀರ. ಮತ್ತು 8 ಗಂಟೆ ನಿದ್ದೆ ಮಾಡಬೇಕು. ಇದು 6 ಉಪಯೋಗಿಸಿದಾಗ 7 ಒಳ್ಳೆ ಮನಸ್ಸು, ಒಳ್ಳೆ ವಿಚಾರಗಳು, ಈರ್ಷ್ಯೆ ಇದೆಲ್ಲ ಹೋಗ್ಬಿಡುತ್ತೆ. And they will be able to lead a happy life. ಈಗಿನ ಮಕ್ಕಳು ಎಲ್ಲ ಸೋಷಿಯಲ್ ಮೀಡಿಯಾಗೆ ಅಟ್ಯಾಚ್ ಆಗಿರ್ತಾರೆ. ಎಲ್ಲರೂ ಗಂಟೆ ಕಟ್ಟಲೆ ಅವರು ವ್ಯಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದೆಲ್ಲ ನೋಡ್ತಾ ಇರ್ತಾರೆ. ಬಟ್ ಒಂದು 1 ಅವರ್ ಆಫ್ ಯೋಗ, 1 ಗಂಟೆ ಯೋಗ ಅಭ್ಯಾಸ ಮಾಡಿದಾಗ ಅವರ ಜೀವನ ಸಾರ್ಥಕ ಆಗುತ್ತೆ ಮತ್ತು ಅವರ ಲಾಂಜಿವಿಟಿ ಭಾಳ ಹೆಚ್ಚಾಗುತ್ತೆ ಅಂತ ಹೇಳೋಕ್ಕೆ ನಾ ಈ ಸಂದೇಶ ಹೇಳೋಕ್ಕೆ ಭಾಳ ಇಷ್ಟಪಡ್ತೀನಿ. ಇದಕ್ಕೆ ಈ ಕೊಡುಗೆ ಭಾಳ ಪ್ರಚಾರ ಮಾಡಿರೋದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ. ಬೆಂಗಳೂರಿನಲ್ಲಿ ಮಂಜುನಾಥ್ ಹೆಗಡೆ ಅವರು ಇದನ್ನ ಭಾಳ ವಿಸ್ತಾರವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ.
Most of the younger crowd and everyone is totally forgetting fitness, health, and going into other kinds of habits. But for sure, such a simple thing like yoga would be really life changing for them if they practice, because it's going to bring a very big difference to the entire body, mind, and soul. And they're going to be fit, after which they would be leading a disciplined and very good life automatically.
Because yoga is so simple to practice, you don't need to any different space, or you can just do it at home, in the peace of your house itself. I think everyone should do it. They should definitely take off a few minutes early morning or any time of the day and practice this along with all their other activities like career, studies or everything. This is just a small part of their life which is going to make a world of a difference in their lifestyle.